Hi friends, good morning, welcome back to my YouTube channel. ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ 1 o'clock ಆಗಿದೆ. ನಮ್ಮ ಮಗನ ಪಿಕಪ್ ಮಾಡ್ಕೊಂಡು ಬಂದೆ.
ಚಾಕ್ಲೇಟ್ ಕೊಟ್ಟಿದ್ದಾರೆ ನಿಂಗೆ? ಯಾಕೆ ಚಾಕ್ಲೇಟ್ ಕೊಟ್ಟಿದ್ದಾರೆ ಹೇಳು. ಏ, ಫಸ್ಟ್ ಹೇಳಮ್ಮ, ಯಾಕೆ ಚಾಕ್ಲೇಟ್ ಕೊಟ್ಟರು ಸ್ಕೂಲಲ್ಲಿ ನಿಂಗೆ?
ಬಡ್ಡಿಗೆ.
ಏನು ಬರ್ದೆ?
ABCD.
Full ಬರ್ದಾ ಬೋರ್ಡ್ ಮೇಲೆ? ಓಕೆ, ಗುಡ್ ಬಾಯ್. ಹಾಗಾದರೆ ತಮ್ಮಂಗೂ ಶೇರ್ ಮಾಡ್ಕೊಂಡು ತಿನ್ನಬೇಕು, ಓಕೆನಾ?
ಬೇಡ.
ಪ್ಲೀಸ್, ಅದು ನಿಮ್ಮ ತಮ್ಮ ತನ ಸ್ಕೂಲ್ಗೆ ಬರಲ್ವಲ್ಲ ಅವನು, ಅವನಿಗೆ ಅರ್ಧ ಕೊಡು.
ಆಗತ್ತಮ್ಮ.
ಚಾಚಿ ಕೊಡಮ್ಮ ನಿಂಗೆ, ನೀನು ಕೊಡ್ಸು. ನಿನ್ನ ಸ್ಕೂಲಲ್ಲಿ ಏನೇ ಕೊಟ್ಟರು ತಮ್ಮಂಗೆ ಬಂದು ಕೊಡಬೇಕು, ಶೇರ್ ಮಾಡ್ಕೊಂಡು ತಿನ್ಬೇಕು, ಓಕೆನಾ ದಿಶು?
ಬೇಡ ಅಂತ ಬಿಡು.
ಕೈ ಮೇಲೆ ಏನೋ ಬರ್ತಿದ್ದಾರೆ, ಸ್ಟಾರ್ ಹಾಕಿದ್ದಾರಾ?
ಇಲ್ಲ.
ಮತ್ತೆ ಸೂಪರ್ ಐತಮ್ಮ ಚಾಕ್ಲೇಟು. ಚಿಂಟು, ಅಣ್ಣಂಗೆ thank you ಹೇಳು ಮತ್ತೆ. Thank you ಅನ್ನು. Good boy.
Washing machine clean ಮಾಡೋಕ್ಕೆ ಒಂದು ಹೋಮ್ ರೆಮಿಡೀಸ್ ಹೇಳ್ತಾ ಇದ್ದೀನಿ. ನಾನು ಇದೇ ಥರ ಟ್ರೈ ಮಾಡಿರೋದು, ಬಟ್ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಅರ್ಧ ನಿಂಬೆಹಣ್ಣು ತೊಗೊಂಡು ಅದಕ್ಕೆ ಕೋಲ್ಗೇಟ್ ಪೇಸ್ಟ್ನ ಅಪ್ಲೈ ಮಾಡಿ ಅದರೊಳಗೆ ಆ ಟಬ್ಬೊಳಗೆ ಹಾಕ್ಬಿಟ್ಟು ಡ್ರಮ್ ಕ್ಲೀನಿಂಗ್ ಕೊಡಬೇಕು. ಡ್ರಮ್ ಕ್ಲೀನಿಂಗ್ 1 ಅವರ್ ಆದಮೇಲೆ ತೆಗ್ದು ನೋಡಿ, ಎಲ್ಲ ಕೊಳೆ ಎಲ್ಲ ಹೋಗಿರುತ್ತೆ. ನಾನು ಇದನ್ನು ಟ್ರೈ ಮಾಡಿದ್ದೀನಿ, ನೀವು ಒಂದು ಸಲ ಟ್ರೈ ಮಾಡಿ, ಆಮೇಲೆ ರಿಸಲ್ಟ್ ಹೇಗಿದೆ ಕಮೆಂಟ್ ಮಾಡಿ. ಈವ್ನಿಂಗ್ ಟೈಮ್ ಅವ್ರ ಡ್ಯಾಡಿ ಎಗ್ ಪಫ್ ತಂದಿದ್ರು.
ತಮ್ಮಂಗೂ ತಿನ್ಸು.
ಸೊ ಇಬ್ಬರು ತಿಂತಾರೆ. ತಮ್ಮನಿಗೆ ಕೊಡು ಅಂದರೆ ಕೊಡಲ್ಲ, ಅವನ ಪಾಪ ಅಳ್ತಾ ಇದ್ದಾನೆ ನೋಡಿ.
ಕಿಸ್ ಲೈ, ಕಿಸ್ ಅಂದ್ರೆ ಕಿಸ್ ಕೊಡಲಿ, ಕಿಸ್ ಕೊಡು. ಇನ್ನೊಂದ ನೀನು ಕೊಡವ. ಹಾಂ, thanks ಕೊಡ್ರಿ ಬ್ರೋ. Bye bye. ಹಾಂ, go to car, you go to car. ಹಾಂ, bye.
Sunday.
Tell me week of the days.
Sunday, Monday, Tuesday, Wednesday, Thursday, Friday, Saturday, Sunday. 10.
Tell me month of the year.
January, February, March, April, May, June, July, August, September, October, November, December.
Listen. Tell me, what is your name?
December.
What is your father name?
Varunraj.
What is your mother name?
Savitri.
What is your brother name?
Siddharth.
What is your birth place?
Bengal.
What is your school name?
Division Bengal.
School teacher name?
Division.
Father company name?
Nipuna.
Which state?
Karnataka.
Who is the Chief Minister of Karnataka?
Siddaramaiah.
Thank you. Which country?
India.
Who is the Prime Minister of India?
Narendra Modi.
Which is a national animal?
Tiger.
Which is a national birds?
Peacock.
Which is a national tree?
Mango.
Banyan tree.
Banyan tree.
Which is a national fruit?
Mango.
Which is a national anthem?
Jana Gana Mana.
Thank you. Which country?
India.
Who is the Prime Minister of India?
Narendra Modi.
Which is a national animal?
Tiger.
Which is a national birds?
Peacock.
Which is a national tree?
Mango.
Banyan tree.
Banyan tree.
Which is a national fruit?
Mango.
Which is a national anthem?
Jana Gana Mana.
Thank you.
ಅವನು ಡೈಲಿ ಒನ್ ಟೈಮ್ಸ್ ರೈಮ್ಸ್ ಹೇಳ್ತಾನೆ. ಅದಾದಮೇಲೆ ಸ್ವಲ್ಪ ವಾಕಿಂಗ್, ವ್ಯಾಯಾಮ ಎಲ್ಲ ಮಾಡಿಸ್ತಾ ಇರ್ತಾನೆ. ಸ್ನೇಕ್ ರನ್, ಫ್ರಾಗ್ ರನ್ ಆ ಥರ ಅದೆಲ್ಲ ಮಾಡ್ತಾ ಇದ್ದಾನೆ ನೋಡಿ. ಈಗ ನೆಕ್ಸ್ಟು ಇನ್ ಔಟ್ ಆಟ ಆಡ್ತಾ ಇದ್ದಾರೆ.
ಇನ್. ಹಾಂ, ಇನ್. ಹಾಂ, ಔಟ್.
ಡೈಲಿ ಆ್ಯಕ್ಟಿವಿಟೀಸ್ ಎಲ್ಲ ಮುಗೀತು. ಇದೊಂದು ಸ್ವಲ್ಪ ಗೇಮ್ಸ್ ಆದಮೇಲೆ ಊಟ ಮಾಡಿ ಮಲಗಿಸ್ಬಿಡ್ತೀನಿ. Thank you friends, next ವೀಡಿಯೋದಲ್ಲಿ ಸಿಗೋಣ. ಗುಡ್ ನೈಟ್ ಎಲ್ಲರಿಗೂ.